Renukaswamy ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದ ಪವಿತ್ರ ಗೌಡ ಕಡೆಗೂ ರಿಲೀಸ್ ಆಗಿದ್ದಾರೆ. ಜೈಲಿನಿಂದ ರಿಲೀಸ್ ಆದ ಪವಿತ್ರ ಗೌಡ ನೇರವಾಗಿ ತಲಘಟ್ಟಪುರಕ್ಕೆ ತೆರಳಿದ್ರು. ವಜ್ರಮುನೇಶ್ವರ ದೇವಸ್ಥಾನದಲ್ಲಿ ತೀರ್ಥ ಸ್ನಾನ ಮಾಡಿದ ಪವಿತ್ರ ದೇವರಿಗೆ ಪ್ರದಕ್ಷಿಣೆ ಹಾಕಿದ್ದಾರೆ. ವಜ್ರಮುನೇಶ್ವರ ಸನ್ನಿಧಿಯಲ್ಲಿ ಪವಿತ್ರ ಪೂಜೆ ನೆರವೇರಿಸಿದ್ದು, ಮನೆ ದೇವರ ಬಳಿ ಮನೆಯವರೆಲ್ಲರೂ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ದಾರೆ. ಇನ್ನು ಮನೆ ಮಂದಿ ಜೊತೆಯೇ ದರ್ಶನ್ ಹೆಸರಲ್ಲೂ ಪವಿತ್ರ ಪೂಜೆಯನ್ನು ನೆರವೇರಿಸಿದ್ದಾರೆ. ಅರ್ಚಕರ ಬಳಿ ದರ್ಶನ್ ಹೆಸರು ಹೇಳಿ ಪೂಜೆಯನ್ನು ಮಾಡಿಸಿದ್ದಾರೆ.
ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇಶನ ದರ್ಶನಾಮಧೇಯಸ್ಯ ದೇವತಾದರ ದೋಷಾವ್ರಯ ಅಥ ದೇವತಾಶ್ರೀ ವಜ್ರಮುನೇಶ್ವರ ಸ್ವಾಮಿ ದೇವತಾಯ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ.
ಏನಂತ ಅಂದರೆ ಯಾಕೆ ಲೇಟ್ ಆಯಿತು ಅಂತ ಹೇಳಿದ್ರೆ, ನಿನ್ನೆ ಏನಂದರೆ ಕೋರ್ಟಿಂದ ಕಾಪಿ ಏನಂತ ಅಂದರೆ ಬರೋದು ಸ್ವಲ್ಪ ಟ್ರಾಫಿಕಲ್ಲಿ ಲೇಟ್ ಆಗಿದ್ರಿಂದ ಇವತ್ತು ಪವಿತ್ರ ಗೌಡ ಅವರು ರಿಲೀಸ್ ಆಗಿದ್ದಾರೆ. ಮತ್ತು ಇನ್ನು ಎಲ್ಲದಕ್ಕೆ.
ವಜ್ರಮುನೇಶ್ವರ ದೇಗುಲದಲ್ಲಿ ಪವಿತ್ರ ಪೂಜೆ ಬಳಿಕ ನೇರವಾಗಿ ರಘುವನಹಳ್ಳಿಯಲ್ಲಿರುವ ಬ್ರಿಗೇಡ್ ಒಮೆಗಾ ಅಪಾರ್ಟ್ಮೆಂಟ್ಗೆ ಪವಿತ್ರ ತೆರಳಿದ್ರು. ಆರ್ಆರ್ ನಗರದಲ್ಲಿನ ನಿವಾಸಕ್ಕೆ ದರ್ಶನ್ ಫ್ಯಾನ್ಸ್ ಬಂದು ಬೆದರಿಕೆ ಹಾಕುವ ಭಯವಿದೆ. ಹೀಗಾಗಿ ಪವಿತ್ರ ಗೌಡ ತಮ್ಮ ಮನೆಗೆ ಹೋಗದೆ ತಾಯಿ ವಾಸವಿರುವ ಅಪಾರ್ಟ್ಮೆಂಟ್ಗೆ ತೆರಳಿದ್ದಾರೆ. ಪವಿತ್ರ ಗೌಡ ಜೊತೆ ಪ್ರದೋಷ್ ಕೂಡ ಪರಪ್ಪನ ಅಗ್ರಹಾರ ಜೈಲಿನಿಂದ ಮಂಗಳವಾರ ರಿಲೀಸ್ ಆಗಿದ್ದಾರೆ. ತಮ್ಮ ಆಪ್ತರ ಜೊತೆಗೆ ಕೊಲೆ ಆರೋಪಿ ಪ್ರದೋಷ್ ಗಿರಿನಗರದ ತಮ್ಮ ನಿವಾಸಕ್ಕೆ ತೆರಳಿದ್ರು. ಪ್ರದೋಷ್ಗೂ ಕೂಡ ಶುಕ್ರವಾರವೇ ಬೇಲಾಗಿದ್ದು ಮಂಗಳವಾರ ಬಿಡುಗಡೆಯಾಗಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಸಂಬಂಧ ಎ ಟ್ವೆಲ್ ಲಕ್ಷ್ಮಣ್ ಶಿವಮೊಗ್ಗ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ಕೋರ್ಟ್ನಿಂದ ಜಾಮೀನು ಆದೇಶ ಪ್ರತಿ ಬಂದ ಹಿನ್ನೆಲೆ ಲಕ್ಷ್ಮಣ್ ಬಿಡುಗಡೆಯಾಗಿದ್ದು, ಜೈಲಿನಿಂದ ಹೊರ ಬರ್ತಿದ್ದಂತೆ ಓಡ್ ಹೋಗಿ ಕಾರ್ ಹತ್ತಿ ತೆರಳಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಕೇಸಲ್ಲಿ ಆರೋಪಿ ಜಗದೀಶನಿಗೆ ಜಾಮೀನು ಸಿಕ್ಕರೂ ಬಿಡುಗಡೆಯ ಭಾಗ್ಯ ಮಾತ್ರ ಸಿಕ್ಕಿಲ್ಲ. ಜಾಮೀನು ಪಡೆಯೋಕೆ ಶ್ಯೂರಿಟಿ ಸಿಗದೆ ಜೈಲಲ್ಲಿರುವಂತಹ ಪರಿಸ್ಥಿತಿ ಬಂದಿದೆ. ಇನ್ನು ತಮ್ಮನ ಪರಿಸ್ಥಿತಿ ನೆನೆದು ಅಣ್ಣ ಸಂತೋಷ್ ಕುಮಾರ್ ಭಾವುಕರಾಗಿದ್ದು, ದರ್ಶನ್ ಸರ್ ನೀವೇ ಏನಾದ್ರೂ ನಮ್ಗೆ ದಾರಿಯನ್ನ ತೋರಿಸಿ ಶ್ಯೂರಿಟಿಯನ್ನ ಕೊಡಿಸಿದ್ರೆ ಜೀವನ ಪೂರ್ತಿ ಋಣಿಯಾಗಿರ್ತೀವಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಇವಾಗ ನಮ್ಮ ತಮ್ಮ ಒಳಗಡೆ ಇದ್ದ. ಆರು ತಿಂಗಳು ಆದಮೇಲೆ ಇವಾಗ ಜಾಮೀನು ಸಿಕ್ಕಿದೆ, ನ್ಯಾಯ ಸಿಕ್ಕಿದೆ. ಇವಾಗ ಚ ನಮಗೆ ಚೂರ್ಟಿ ಹಾಕೋರು ಯಾರಿಲ್ಲ. ಇವಾಗ ಅಕ್ಕಪಕ್ಕದವ್ರನ್ನ ಅವ್ರನ್ನ ಇವ್ರನ್ನೆಲ್ಲ ವಿಚಾರಿಸಿದ್ವಿ, ಯಾರು ಮುಂದೆ ಬರ್ತಿಲ್ಲ. ಆದಷ್ಟು ನಮಗೆ ನೀವತ್ತು ಸ್ವಲ್ಪ ನ್ಯಾಯ ಕೊಡಿಸಿದ್ರೆ, ಸಪೋರ್ಟ್ ಮಾಡಿದರೆ ಒಂದೊಂದು ಸ್ವಲ್ಪ ನಮಗೆ ಅನುಕೂಲ ಆಗುತ್ತೆ. ನಾವಂತೂ ಅವತ್ತಿಂದ ಅವತ್ತೇ ಜೀವನ ಮಾಡ್ತಿರೋದು.
ಪವಿತ್ರ ಗೌಡ ರಿಲೀಸ್ ಸುದ್ದಿ ಕೇಳಿದ ದರ್ಶನ್ ಫ್ಯಾನ್ಸ್ ವಿಜಯಲಕ್ಷ್ಮಿ ಬೆಂಬಲಕ್ಕೆ ನಿಂತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ದರ್ಶನ್ ಅಭಿಮಾನಿಗಳು ಪವಿತ್ರಾಗೆ ಬುದ್ಧಿ ಮಾತನ್ನ ಹೇಳಿದ್ದಾರೆ. ಇನ್ನು ಮುಂದಾದ್ರೂ ಬೇರೆಯವರ ಸಂಸಾರದ ಸುದ್ದಿಗೆ ಹೋಗ್ಬೇಡ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಅನ್ನ ಹಾಕ್ತಿದ್ದಾರೆ.
ಬೆನ್ನು ನೋವಿನಿಂದ ಬಳಲುತ್ತಿರೋ ದರ್ಶನ್ಗೆ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಆಸ್ಪತ್ರೆ ಮೂಲಗಳ ಪ್ರಕಾರ ಮುಂದಿನ ಸೋಮವಾರ ದರ್ಶನ್ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಲಿದ್ದಾರಂತೆ. ಶಸ್ತ್ರಚಿಕಿತ್ಸೆ ಬಳಿಕ ಬುಧವಾರ ಅಥವಾ ಗುರುವಾರ ದರ್ಶನ್ ಡಿಸ್ಚಾರ್ಜ್ ಆಗುವಂತಹ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಆರೋಪಿ ದರ್ಶನ್ಗೆ ಜಾಮೀನು ಸಿಕ್ಕಿರುವ ವಿಚಾರದ ಬಗ್ಗೆ ಮಾತನಾಡಿರುವಂತಹ ಕಮಿಷನರ್ ಬಿ ದಯಾನಂದ್, ಜಾಮೀನು ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಪ್ರಕ್ರಿಯೆ ನಡೀತಾ ಇದೆ. ಆದಷ್ಟು ಬೇಗ ಮೇಲ್ಮನವಿ ಸಲ್ಲಿಕೆ ಮಾಡ್ತೇವೆ. ಸದ್ಯಕ್ಕೆ ಗೂಂಡಾ ಕಾಯ್ದೆ ಜಾರಿ ಮಾಡುವ ಯಾವುದೇ ಪ್ಲಾನ್ ಇಲ್ಲ ಅಂತ ಹೇಳಿದ್ರು.
ಸಲ್ಲಿಸಿಕ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಆ, ಜಾಮೀನು ದೊರೆತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ, ಸುಪ್ರೀಂ ಕೋರ್ಟ್ನಲ್ಲಿ ಆ, ಅಪೀಲ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಅದ್ರ ಬಗ್ಗೆ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ,
ಸಲ್ಲಿಸಿದಿರಿ ಅಥವಾ ಸಲ್ಲಿಸ್ತೇರಿ ಸರ್? ಸಲ್ಲಿಸಲಾಗಿದೆ ಅಥವಾ ಸಲ್ಲಿಸಲಾಗುವುದು?
ಸಲ್ಲಿಸ್ತಾ ಇದ್ದೇವೆ.
ಸಲ್ಲಿಸಲಾಗಿದೆ.